ವಿಟ್ಲಪುತ್ತೂರು ರಸ್ತೆಯ ಎಂಪೈರ್ ಮಹಲ್ನಲ್ಲಿ ಆರ್.ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಮತ್ತು ಫ್ಯಾಷನ್ ವರ್ಲ್ಡ್ ರೆಡಿಮೇಡ್ಸ್ ಆ್ಯಂಡ್ textile showroom ಶುಭಾರಂಭಗೊಂಡಿತು. All ಹಾಜ್ ಕೆಎಸ್ ಆಟಕ್ಕೋಯ ತಂಗಳ್ ಕುಂಬೋಳ್, ಒಡಿಯೂರು ಶ್ರೀ ಗುರುದೇವ ದತ್ತ ಸಂಸ್ಥಾನದ ಶ್ರೀ ಗುರುದೇವಾನಂದ ಸ್ವಾಮೀಜಿ, ವಿಟ್ಲ ಶೋಕಮಾತೆಯ ಇಗರ್ಜಿಯ ಧರ್ಮಗುರು ಐವನ್ ಮಿಚಲ್ ರೋಡ್ರಿಗಸ್ ಇವರು ಜೊತೆಯಾಗಿ ಎರಡೂ ಸಂಸ್ಥೆಯನ್ನು ಉದ್ಘಾಟಿಸಿ ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ಉದ್ಯಮಿಗಳಾದ ರಜಾಕ್ ಸುಳ್ಯ, ಸುಲೈಮಾನ್ ಹಾಜಿ ನಾಶಾ, ಎಂಪೈರ್ ಮಹಲ್ನ ಮಾಲಕ ಪೀಟರ್ ಲಸ್ರಾದೋ, ಮುಬೀನ್, ಬಂಟ್ವಾಳ ಜೈಹುತಲ್ ಫಲಾಹ್ ಅಧ್ಯಕ್ಷ ರಶೀದ್ ವಿಟ್ಲ, ಸಾಮಾಜಿಕ ಮುಖಂಡ ಶಾಕೀರ್ ಅಳಕೆಮಜಲು, ಉಬೈದ್ ವಿಟ್ಲ ಬಜಾರ್, ಅಬ್ದುಲ್ಲಾ ಹಾಜಿ ಸ್ಟೈಲ್ ಪಾರ್ಕ್, ಇಕ್ಬಾಲ್ ಶೀತಲ್, ಅಬುಬಕರ್ ಅನಿಲಕಟ್ಟೆ ಮೊದಲಾದವರು ಆಗಮಿಸಿ ಶುಭ ಹಾರೈಸಿದರು. ಆರ್.ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಮತ್ತು ಫ್ಯಾಷನ್ ವರ್ಲ್ಡ್ ರೆಡಿಮೇಡ್ಸ್ ಆ್ಯಂಡ್ textile showroom ಸಂಸ್ಥೆಯ ಪಾಲುದಾರರಾದ ತಾನಾಜಿ, ಅಬ್ದುಲ್ ಮುತ್ತಲಿಬ್ ನರ್ಷಾ, ಮೊಹಮ್ಮದ್ ಇಕ್ಬಾಲ್ ಸಿಂಗಾರಿ, ಅಶ್ರಫ್ ನಾರ್ಷಾ ಉಪಸ್ಥಿತರಿದ್ದರು. ಹಮೀದ್ ಗೋಲ್ಡ್ ಮಜಲು ಕಾರ್ಯಕ್ರಮ ನಿರೂಪಿಸಿದರು. ವಿಟ್ಲದ ಎಂಪೈರ್ ಮಹಲ್ನಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ರಾಜಧಾನಿ ಜುವೆಲ್ಲರ್ಸ್ ಕಾರ್ಯಾಚರಿಸುತ್ತಾ ಬಂದಿದ್ದು, ಹಳೆಬೇರು ಹೊಸ ಹೆಸರಿನೊಂದಿಗೆ ಆರ್.ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಹೆಸರಿನೊಂದಿಗೆ ಹೊಸ ವಿನ್ಯಾಸ, ಹೊಸ ನಾಮಕರಣದೊಂದಿಗೆ ಜನರ ಮುಂದೆ ಬಂದಿದೆ. ಕಳೆದ ಹಲವಾರು ವರ್ಷಗಳಿಂದ ಚಿನ್ನದ ವ್ಯಾಪಾರದಲ್ಲಿ ಮೇಲುಗೈ ಸಾಧಿಸಿದ್ದ ರಾಜಧಾನಿ ಜ್ಯುವೆಲರಿ ಇದೀಗ ಇನ್ನಷ್ಟು ಪ್ರಗತಿ ಸಾಧಿಸಿ ಹೊಸ ವಿನ್ಯಾಸದ ಚಿನ್ನಾಭರಣಗಳ ವಿನ್ಯಾಸದೊಂದಿಗೆ ವಿಟ್ಲದಲ್ಲಿ ಕಾರ್ಯಾಚರಿಸಲು ಮುಂದಾಗಿದೆ. ವಿಟ್ಲದಲ್ಲಿ ಕಳೆದ ಹದಿಮೂರು ವರ್ಷಗಳಿಂದ ಬಟ್ಟೆ ವ್ಯಾಪಾರದಲ್ಲಿ ತೊಡಗಿಸಿಕೊಂಡಿದ್ದ ಫ್ಯಾಷನ್ ವರ್ಲ್ಡ್ ರೆಡಿಮೇಡ್ಸ್ ಆ್ಯಂಡ್ textile ಹವಾನಿಯಂತ್ರಿತ ಶೋರೂಮ್ ವಿನೂತನ ಕಲೆಕ್ಷನ್ನೊಂದಿಗೆ ನವೀಕರಣಗೊಂಡು ಉದ್ಘಾಟನೆಗೊಂಡಿದ್ದು, ಇಲ್ಲಿ ಮಹಿಳೆಯರ, ಪುರುಷರ, ಮಕ್ಕಳ ಉತ್ತಮ ಗುಣಮಟ್ಟದ ಉಡುಪುಗಳ ಸಂಗ್ರಹ ಇಲ್ಲಿದೆ. ಸೂರತ್, ಅಹಮದಾಬಾದ್, ಮುಂಬೈ, ಡೆಲ್ಲಿ, ಕಲ್ಕತ್ತಾ, ಜಯಪುರದ ಪ್ರಸಿದ್ಧ ಡಿಸೈನರ್ಗಳಿಂದ ತಯಾರಿಸಿದ sharara, pencil pant, palazzo, lehenga, gowns, pant, shirt, jeans, ಕುರ್ತೀಸ್ಗಳ ಅಪೂರ್ವ ವಿಶೇಷ ಸಂಗ್ರಹ ಇಲ್ಲಿದೆ. ಉದ್ಘಾಟನೆಯ ಪ್ರಯುಕ್ತ ಆರ್ಜೆ ಗೋಲ್ಡ್ ಮತ್ತು ಡೈಮಂಡ್ಸ್ನಲ್ಲಿ ಮೇಕಿಂಗ್ ಚಾರ್ಜ್ ಶೇಕಡ ಐವತ್ತರಷ್ಟು ಆಫರ್, ವಿವಾಹ ಖರೀದಿ ಗ್ರಾಹಕರಿಗೆ ಮೂವತ್ತು ದಿನದವರೆಗೆ ಗೋಲ್ಡ್ ಕಾಯಿನ್ ಉಚಿತ, ಏಳು ದಿನಗಳ ಕಾಲ ಗ್ರಾಹಕರಿಗಾಗಿ ವಿಶೇಷ ಕೂಪನ್ ಗಿಫ್ಟ್ ಆಫರ್ಗಳು ಲಭ್ಯವಿದೆ.
ವ್ಯವಹಾರ ಮಳಿಗೆಯ ಉದ್ಘಾಟನೆ ಈಗಾಗಲೇ ಆರಂಭ ಆಗಿದೆ. ವ್ಯವಸ್ಥೆಗಳು ಬೇಕು ಅನ್ನೋದನ್ನು ಇಲ್ಲಿ ನಾವು ಪ್ರತ್ಯಕ್ಷವಾಗಿ ನೋಡಲಿಕ್ಕೆ ಸಾಧ್ಯತೆ ಆಗ್ತದೆ. ಒಂದು ಮಾತಿದೆ, ಅರಿತು ಬಾಳಿದರೆ ಬಾಳು ಬಂಗಾರ ಅಂತ, ಬೆರೆತು ಬಾಳಿದರೆ ಬಾಳು ಶೃಂಗಾರ ಅಂತ, ಅರಿತು ಬೆರೆತು ಬಾಳಿದರೆ ಬಾಳು ಸಾಕ್ಷಾತ್ಕಾರ ಅಂತ ಒಂದು ಮಾತಿದೆ. ನಾವು ಬದುಕಿದರೆ ಅರಿತು ಬಾಳಬೇಕಂತೆ, ಅರಿತು ಬಾಳಿದರೆ ಬದುಕೇ ಬಂಗಾರ ಆಗ್ತದೆ ಅಂತ. ಬಂಗಾರವು ಬಂಗಾರಕ್ಕೆ ಒಳ್ಳೆಯದು ಬೆಲೆ ಇದೆ, ಆದರೂ ಬಂಗಾರವು ಆಭರಣ ಆದಾಗ ಇನ್ನೂ ಅತ್ಯಮೂಲ್ಯವಾಗಿ ಅದು ಮೆರುಗುವುದಕ್ಕೆ ಸಾಧ್ಯತೆ ಇದೆ. ನಾವು ಅಷ್ಟೇ ಬದುಕಲ್ಲಿ ಒಂದಷ್ಟು ಮಾನವೀಯ ಮೌಲ್ಯಗಳನ್ನು ಸೇರಿಸಿಕೊಂಡಾಗ ನಮ್ಮ ಬದುಕು ಬಂಗಾರ ಆಗ್ತದೆ ಅಂತ ಅದಕ್ಕೆ ಹೇಳುವಂಥದ್ದು ತುಂಬಿಕೊಳ್ಳಿಕ್ಕೆ ಸಾಧ್ಯತೆ ಆಗ್ತದೆ ಅಂತ. ವ್ಯವಹಾರದಲ್ಲಿ ಒಂದಷ್ಟು ಉನ್ನತಿಯನ್ನು ಸಾಧಿಸಬೇಕಾದ್ರೆ ಇದರ ಗ್ರಾಹಕರಿಗೆ ಸರಿಯಾದ ರೀತಿಯ ಸೇವೆಯನ್ನು, ಪ್ರಾಮಾಣಿಕವಾದ ಸೇವೆಯನ್ನು ಕೊಟ್ಟುಕೊಂಡಾಗ ಮಾತ್ರ ಅದು ಬೆಳೆಯುವುದಕ್ಕೆ ಸಾಧ್ಯತೆ ಇದೆ. ಹೃದಯದಲ್ಲಿ ಕೊಡುಕೊಳ್ಳುವಿಕೆ ಎರಡು ವಿಚಾರಗಳು ಕೂಡ ಇದ್ದಾವೆ. ವ್ಯವಹಾರದಲ್ಲೂ ಅಷ್ಟೇ, ಕೊಡುಕೊಳ್ಳುವಿಕೆಯಲ್ಲಿ ಪಾರದರ್ಶಕತೆಯನ್ನು ಕಾದುಕೊಂಡಾಗ, ಒಂದಷ್ಟು ಸೇವೆಯನ್ನು ಕೊಡಿಸಿದಾಗ ಈ ಗ್ರಾಹಕರೇ ಇದಕ್ಕೆ ಆಸ್ತಿಯಾಗಿರ್ತಾರೆ. ಆದ್ದರಿಂದ ಸಂಸ್ಥೆ ಬೆಳವಣಿಗೆಯಲ್ಲಿ ಒಂದಷ್ಟು ಸೇವೆಯನ್ನು ಕೊಟ್ಟಾಗ ಅದು ಅರ್ಥಪೂರ್ಣವಾದ ಸೇವೆ ಆಗಬೇಕು, ಆಗ ಮಾತ್ರ ಅದು ಬೆಳೆಯೋದಕ್ಕೆ ಸಾಧ್ಯತೆ ಇದೆ. ಅಂತಂದು ಅದನ್ನು ಕೂಡ ಆರಂಭ ಮಾಡಿದ್ದಾರೆ. ಜೊತೆ ಜೊತೆಗಿರುವ ಇದರ ಹೆಸರೇ ಅದನ್ನು ಸೂಚಿಸ್ತದೆ. ಎಲ್ಲ ಜನರು ಕಾಯುವಂಥದ್ದು ಏಕೆ ಏನು ಅಂತ. ಇವತ್ತು ಅಭಿವೃದ್ಧಿ ಆಗಲಿ ಅಂತ ಹಾರೈಸಲಿಕ್ಕೆ ನಾವು ಇಚ್ಛೆ ಪಡ್ತೇವೆ. ಇವರು ಬೆಳಿಬೇಕು, ಸಮಾಜಕ್ಕೆ ಅನುಕೂಲ ಆಗಬೇಕು. ಈ ವ್ಯವಹಾರದ ಉದ್ದೇಶಗಳು ಹಾಗೆ. ನಾವು ಬಂದಿರುವಾಗ ಆತ್ಮೀಯರು ಮಾತಾಡುವಾಗ ಪ್ರೀತಿಯಲ್ಲಿ ಮಾತಾಡಿದರು. ಮಾತಾಡಿದರೆ ಸ್ವಲ್ಪ ವಿಚಾರಗಳನ್ನು ಹಂಚಿಕೊಳ್ಳಬಹುದು, ಅದಕ್ಕೇನು ಸಮಯ ಅಲ್ಲ. ಈಗ ನಾವೆಲ್ಲ ಗ್ರಾಹಕರು ಇದರ ಅನುಕೂಲವನ್ನು ಪಡ್ಕೊಳ್ಳಬೇಕು ಅಂತ ನಾವು ಈ ಸಂದರ್ಭದಲ್ಲಿ ಹೇಳ್ತೇವೆ. ವ್ಯವಹಾರ ಒಂದು ಅರ್ಥವತ್ತಾಗಿ ನಡೆಯುವಂತಾಗಲಿ, ಸಂಸ್ಥೆಯು ಬೆಳಗಬೇಕು, ಒಂದಷ್ಟು ಸಮಾಜಕ್ಕೆ ಅನುಕೂಲ ಆಗಬೇಕು ಅನ್ನುವ ದೃಷ್ಟಿಯಲ್ಲಿ ಇದನ್ನು ಆರಂಭಿಸಿದ್ದಾರೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತೇವೆ. ಈ ಆರ್ ಜೆ ಅನ್ನುವಂಥ ಹೆಸರಲ್ಲಿ ತುಂಬ ಅರ್ಥ ಉಂಟು. ಆರ್ ಜೆ ಬಿಡಿಸಿಕೊಳ್ಬೋದು, ಅದು ನಾವು ಹೇಳಬೇಕು ಅಂತ ಏನಿಲ್ಲ. ಇಲ್ಲಿ ಸೇರಿರುವಂಥ ಎಲ್ಲರಿಗೂ ಕೂಡ ಭಗವಂತ ಆಯುರ ಆರೋಗ್ಯವನ್ನು ಕೊಡಲಿ, ವ್ಯವಹಾರ ಉನ್ನತ ರೀತಿಯಲ್ಲಿ ನಡೀಲಿ ಅಂತ ಹಾರೈಸುತ್ತಾ ಎಲ್ಲರಿಗೂ ಒಳಿತಾಗಲಿ. ನಮ್ಮವರು ಆತ್ಮೀಯರು ಬಂದು ಕರೆ ಕೊಟ್ಟಿದ್ರು ಬರಬೇಕು ಅಂತ, ಆದರೂ ಒಂದು ಅವರ ಪ್ರೀತಿಯ ಮಾತಿಗೆ ಕಟ್ಟು ಬೀಳಬೇಕಾಯ್ತು. ಬರ್ತೇವಂತ ಒಪ್ಪಿದೆವು, ಬಂದಿದ್ದೇವೆ, ನಮಗೂ ಸಂತಸ ಆಗಿದೆ. ಆದ್ರಿಂದ ಆ ಪ್ರೀತಿಯ ವ್ಯವಹಾರ ನಡೆಯುವಲ್ಲಿ, ಪ್ರೀತಿ ಅಂದರೆ ಅದಕ್ಕೆ ತುಂಬ ಅರ್ಥಗಳು ಉಂಟು. ದ್ವೇಷ ಇಲ್ಲದಿರುವಂಥದ್ದು ಪ್ರೀತಿ ಅಂತ. ವ್ಯವಹಾರದಲ್ಲಿ ತುಂಬಿಕೊಂಡಾಗ ಮಾತ್ರ ಅದು ಬೆಳೀಲಿಕ್ಕೆ ಸಾಧ್ಯತೆ ಇದೆ ಅಂತ ಹಾರೈಸುತ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭ.
ಸ್ವಾಮೀಜಿಯವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಒಳ್ಳೆಯ ಶುಭ ನುಡಿಯನ್ನ ಆಡಿದ್ದಾರೆ. ಈಗ ನಮ್ಮ ಜೊತೆಗೆ ವಿಟ್ಲ ಚರ್ಚ್ನ ಧರ್ಮಗುರುಗಳಾದಂತಹ ರೆವರೆಂಡ್ ಫಾದರ್ ಐವನ್ ಮೈಕೆಲ್ ರಾಡ್ರಿಗಸ್ ರವರಿದ್ದಾರೆ. ಅವರು ಒಂದೆರಡು ಶುಭ ಹಾರೈಕೆಯ ನುಡಿಗಳನ್ನು ಆಡಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ.
ಬಂಗಾರ ಹಾಗೂ ಫ್ಯಾಷನ್ ವ್ಯವಹಾರ ಮಳಿಗೆಯ ಉದ್ಘಾಟನಾ ಈ ಶುಭ ಸಂದರ್ಭದಲ್ಲಿ ಮೂರೂ ಧರ್ಮಗಳ ಧರ್ಮಗುರುಗಳನ್ನು ತಾವೇನು ಆಮಂತ್ರಿಸಿದ್ದೀರಾ, ನಮಗೆ ತುಂಬ ಸಂತೋಷ. ನನ್ನ ಆ, ಬಂಧುಗಳಾದಂತಹ ನಮ್ಮ ಆ, ಹಿಂದೂ ಹಾಗೂ ಮುಸ್ಲಿಂ ಧರ್ಮಗುರುಗಳನ್ನು ವಂದಿಸುತ್ತಾ ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಹಾಜರಿದ್ದಂತಹ ತಮ್ಮೆಲ್ಲರನ್ನು, ಮುಖ್ಯವಾಗಿ ಗ್ರಾಹಕರನ್ನು, ಸಂಸ್ಥೆಯ ಹಿರಿಯರನ್ನು, ಸಿಬ್ಬಂದಿ ವರ್ಗದವರನ್ನು ಅಭಿನಂದಿಸುತ್ತಾ, ಆ, ಈವಾಗಲೇ ಪೂಜ್ಯ ಸ್ವಾಮೀಜಿಯವರು ಹಿತನುಡಿಯನ್ನು ಹೇಳಿದ್ದಾರೆ. ಒಂದೇ ಒಂದು ಮಾತನ್ನು ಇ- ಹೇಳಲು ಇಚ್ಛಿಸುತ್ತೇನೆ.
ಬಂಗಾರ ಇರ್ಬೋದು ಅಥವಾ ಬಟ್ಟೆ ಬರೆ ಇರ್ಬೋದು, ಫ್ಯಾಷನ್ ವರ್ಲ್ಡ್ ಇದರ ಮುಖಾಂತರ ನಮ್ಮ ಶರೀರವನ್ನು ನಾವು ಅಲಂಕರಿಸುತ್ತೇವೆ. ಆದರೆ ಭಗವಂತ ಸೃಷ್ಟಿಕರ್ತ ನಮ್ಮೊಳಗೆ ಮನುಷ್ಯತ್ವದ ಶೃಂಗಾರವನ್ನು ನಮಗೆ ಜ-, ಈ ಜೀವ ಕೊಟ್ಟುವಾಗಲೇ ಕೊಟ್ಟಿದ್ದಾರೆ. ನಾವು ಪ್ರತಿಯೊಬ್ಬರು ಯಾವುದೇ ಧರ್ಮಕ್ಕೆ ಸೇರಿದವರು, ಜಾತಿಗೆ, ಭಾಷೆಗೆ ಸೇರಿದವರು, ಪ್ರತಿಯೊಬ್ಬರಲ್ಲಿ ಇರುವಂತಹ ಈ ಮನುಷ್ಯತ್ವ ಎಂಬ ಶೃಂಗಾರವನ್ನು ಅರಿಯುವಂತಾಗಬೇಕು. ಈ ಬಾಹ್ಯ ಶೃಂಗಾರ ಪ್ರಪಂಚದಲ್ಲಿ ಮಾತ್ರ ನಮಗೆ ಉಪಯೋಗವಾಗುವಂಥದ್ದು. ಆದರೆ ನಮ್ಮೊಳಗಿರುವಂತಹ ಶೃಂಗಾರ ಅದು ನಾವು ಹೇಗೆ ವ್ಯಕ್ತಪಡಿಸುತ್ತೇವೆ? ಮಾನವೀಯ ಮೌಲ್ಯಗಳ ಮುಖಾಂತರ, ಎಲ್ಲರ ಪ್ರೀತಿ ಮಾಡುವ ಮುಖಾಂತರ, ಸಹೋದರತ್ವದ ಸೌಹಾರ್ದತೆಯ ಬದುಕನ್ನು ನಡೆಸುವ ಮುಖಾಂತರ ನಮ್ಮ ಅಂತರಾತ್ಮದ ಆ ಶೃಂಗಾರವನ್ನು ಇತರರಿಗೆ ಹಂಚಿಕೊಳ್ಳಿಕ್ಕೆ ಶಕ್ತರಾಗುತ್ತೇವೆ. ಭಗವಂತನ ಮಹಿಮೆಯನ್ನು ನಾವು ಪ್ರಕ-, ಪ್ರಸ-, ಪ್ರಸರಿಸಲಿಕ್ಕೆ ಶಕ್ತವಾಗುತ್ತೇವೆ ಅಂತ ಹೇಳುತ್ತಾ ಇವತ್ತು ಈ ಆರ್ ಜೆ ಸಂಸ್ಥೆಯನ್ನು ಇಲ್ಲಿ ಪುನರಾರಂಭಿಸಿ, ಆ, ನವೀನಗೊಳಿಸಿ ಈ ಎರಡೂ ಕಚೇರಿಗಳ ಉದ್ಘಾಟನೆಯಾಗಿದೆ, ಶೋರೂಮ್ಗಳ ಉದ್ಘಾಟನೆಯಾಗಿದೆ. ನಾನು ಭಗವಂತನಲ್ಲಿ ಪ್ರಾರ್ಥಿಸುತ್ತೇನೆ, ಈ ಸಂಸ್ಥೆಗೆ ಸಿಬ್ಬಂದಿಯವರಿಗೆ ಆರೋಗ್ಯ ಹಾಗೂ ಅವರ ಈ ವ್ಯವಹಾರದಲ್ಲಿ ಅವರಿಗೆ, ಆ, ಒಳ್ಳೆಯ ಆದಾಯ ಸಿಗಲಿ. ಅವರ ಕುಟುಂಬ ನಿರ್ವಹಣೆಯೊಂದಿಗೆ ಇಲ್ಲಿ ಬರುವಂಥ ಎಲ್ಲ ಗ್ರಾಹಕರಿಗೆ ನಗುಮುಖದ, ಅವರಿಗೆ ಮನಸ್ಸಿಗೆ, ಆ, ಒಳಿತಾಗುವಂತಹ, ಆ, ಸೇವೆ, ಗ್ರಾಹಕರಿಗೆ ಒಳ್ಳೆಯ ಸೇವೆ ಸಿಗುವಂತಾಗಲಿ. ಜಾತಿ ಧರ್ಮ ಭೇದ ಬಿಟ್ಟು ಎಲ್ಲ ಗ್ರಾಹಕರು ಇಲ್ಲಿಗೆ ಬರುವಾಗ ಈ ವ್ಯವಹಾರ ಮಳಿಗೆಯೇ ಒಂದು ದೇವಾಲಯ, ಒಂದು ದೇವಸ್ಥಾನ ಆಗ್ಲಿಕ್ಕೆ ಸಾಧ್ಯ. ಎಲ್ಲಿ ಪ್ರೀತಿ ಇದೆಯೋ, ಎಲ್ಲಿ ಸೇವೆ ಇದೆಯೋ, ಎಲ್ಲಿ ಮಾನವೀಯತೆ ಇದೆಯೋ ಅಲ್ಲಿ ಭಗವಂತ ಖಂಡಿತವಾಗಿ ಇರುತ್ತಾರೆ. ಆ ಒಂದು ಇರುವಿಕೆಯ, ಆ, ಫಲ ತಮಗೆಲ್ಲರಿಗೂ ನಮಗೆಲ್ಲರಿಗೂ ಆಗಲೆಂದು ಆಶಿಸುತ್ತಾ, ಆ, ನಮ್ಮ ಪೂಜ್ಯ ಗುರುಗಳನ್ನು ವಂದಿಸುತ್ತಾ ಈ ಸಂಸ್ಥೆಗೆ ಒಳಿತಾಗಲಿ, ಬರುವಂತ ಎಲ್ಲ ಗ್ರಾಹಕರಿಗೆ ನಗುಮುಖದ ಸೇವೆ ಸಿಗಲಿ, ಸಂಸ್ಥೆಗೆ ಲಾಭವಾಗಲಿ. ಲಾಭದ ಅಂಶವನ್ನು ಸಮಾಜದಿಂದ ನಾವು ಪಡೆದೇವೆ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಬೇಕೆಂಬ ಮನೋಭಾವದಿಂದ ದೀನದಲಿತರಿಗೆ, ನಿರ್ಗತಿಕರಿಗೆ ಹಂಚಿಕೊಳ್ಳುವ ಆ ಔದಾರ್ಯತೆ ತಮ್ಮದಾಗಲೆಂದು ಈ ಔದಾರ್ಯಕ್ಕೆ ಭಗವಂತ ಅನೇಕ ಅನೇಕ ಆಶೀರ್ವಾದ ವರಪ್ರಸಾದ ಲಭಿಸಲಿ, ಆ, ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ. ಪ್ರತ್ಯೇಕವಾಗಿ ಶಿಕ್ಷಕರ ದಿನಾಚರಣೆ ಇವತ್ತು ಏನು ಒಳಿತನ್ನು ಇತರರಿಗೆ ಮಾಡುತ್ತೇವೆ, ಆಗ ನಾವು ಇನ್ನೊಬ್ಬರಿಗೆ ಶಿಕ್ಷಕರಾಗುತ್ತೇವೆ. ಆ ಒಳಿತನ್ನು ಮಾಡಿ ನಾವೆಲ್ಲರೂ ಆ ಶಿಕ್ಷಕ ವೃತ್ತಿಗೆ ಘನತೆಯನ್ನು ತರುವಂತ ಹೇಳುತ್ತಾ ಇಲ್ಲಿ ಇರುವಂತಹ ಕೆಲವು ಶಿಕ್ಷಕರನ್ನು, ಆ, ಖಂಡಿತವಾಗಿಯೂ ನಾವೆಲ್ಲರೂ ಶಿಕ್ಷಕರು, ಇದನ್ನು ನಾವು ಮರೆಯುವಂತಿಲ್ಲ. ಆ, ಶುಭ ಕೋರುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸುತ್ತೇನೆ. ಎಲ್ಲರಿಗೂ ಶುಭವಾಗಲಿ.
ಕುಂಬಾರರು ಇದೀಗ ಪ್ರಥಮ ಗ್ರಾಹಕರಿಗೆ ಹಸ್ತಾಂತರ ಮಾಡ್ತಾ ಇದ್ದಾರೆ. ಪ್ರಥಮ ಗ್ರಾಹಕರು ಹಾಗೆ ಆಂಟಿ.
ಈ ಕಾರ್ಯಕ್ರಮದಲ್ಲಿ ನಮ್ಮ ಗುಂಬೋಲ್ ಕೆ ಎಸ್ ಆಟಕ್ಕೋಯ ತಂಗಲ್ರವರಿದ್ದಾರೆ. ಅವರು ಶುಭ ನುಡಿಗಳನ್ನು ಆಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ.
അസ്സലാമു അലൈക്കും വറഹ്മത്തുള്ളാഹി തആല വബറകാതുഹു. സ്നേഹമുള്ള മത നേതാക്കളായ സ്വാമിജി, അതുപോലെ ഫാദർ, മറ്റുള്ള വന്നിട്ടുള്ള സുഹൃത്തുക്കൾ, ഇവിടെ വേണ്ടുന്ന ഉപദേശങ്ങൾ അവർ രണ്ടാളും ഉണർത്തി. വളരെ പ്രധാനപ്പെട്ട കാര്യമാണ്. ഇവിടെ നേരത്തെ ഞങ്ങളെല്ലാം വന്ന് ഇതിൻ്റെ ഉദ്ഘാടനം നിർവഹിച്ചതാണ് രാജധാനി. ഇപ്പം എന്താ പേര് മാറ്റിയ?
R J R J
R J എന്ന് പറഞ്ഞാൽ ഫുൾ ഫോം പറയും.
ರಾಜಧಾನಿ ಶಾರ್ಟ್ ಹಾಕಿನ കുറച്ചാക്കി.
പുതിയ പേരിൽ ഇതിനെ പുനർ പുനരുണർത്തി കൊണ്ടുപോകുന്നത്. ഒരു നില വീടിന് രണ്ട് നില എടുക്കുമ്പോൾ, രണ്ടുള്ളതിന് മൂന്നാം സ്റ്റെപ്പ് ഫ്ലോർ എടുക്കുമ്പോൾ, അപ്പം ഇതിൻ്റെ അർത്ഥം പുതിയത് ഞങ്ങൾ തുടങ്ങിയത് ഇനിയും നല്ല ബർക്കത്താണ്. പക്ഷേ ഇപ്പം സ്വാമിജിയും പറഞ്ഞ് ഞാൻ അല്പം കേട്ടു കർണാടകയിൽ, അതായത് ഈ പൊന്ന് സ്വർണ്ണ കച്ചവടം, ആഭരണ കച്ചവടം, ജ്വല്ലറി എന്ന് പറയുമ്പോൾ സ്വർണവുമായി ബന്ധപ്പെട്ടതാണ്. സ്വർണം ഇന്ന് ഒരു സാധാരണക്കാരന് അടുക്കാൻ പറ്റാത്ത നിലക്ക് അതിൻ്റെ വില അധികരിച്ചുകൊണ്ടിരിക്കുന്നത് എല്ലാവർക്കും അറിയാം. അതേ സമയത്ത് വളരെ സാധുക്കളായ ഒരു കുട്ടിയായാലും അതിന് വിവാഹം ചെയ്ത് ഇറക്കണമെങ്കിൽ എല്ലാ ജാതിയിലും, ക്രിസ്ത്യാനിലാട്ടെ മുസ്ലിമിലാട്ടെ ഹിന്ദുവിലാട്ടെ, ഇത് ജാതിയില്ല, എല്ലാ ജാതിയിലും പെൺകുട്ടികളെ കല്യാണം കഴിയുമ്പോൾ ഒരു ഗോൾഡ് ഇല്ലാണ്ട് പൊന്നില്ലാണ്ട് പറ്റുക. അപ്പം അതുകൊണ്ട് എല്ലാവർക്കും ജാതി മതഭേദമന്യേ എല്ലാവർക്കും ആവശ്യമുള്ളതാണ് ജ്വല്ലറിയിലെ നമ്മുടെ ആഭരണങ്ങൾ. അത് ഉദ്ഘാടനം ചെയ്യാൻ വേണ്ടി ഞങ്ങളെ മൂന്ന് പേരെയും നിങ്ങൾ ക്ഷണിച്ചു എന്നുള്ളത് ഒരു മതേതരത്വത്തിൻ്റെ ഇന്ത്യയുടെ അടയാളമാണ് എന്ന് നാം മനസ്സിലാക്കണം. സ്വർണം എന്നുള്ളത് ഒരു മതത്തിനുള്ളതല്ല, ഒരു ജാതിയുടെ പെണ്ണുങ്ങൾക്കുള്ളതല്ല, എല്ലാ ജാതിയിലും എല്ലാവർക്കും. ആദിവാസികൾ എന്ന് ഞങ്ങൾ പറയും, നിങ്ങളെന്ത് പറയുന്നത് എനിക്കറിയില്ല. കാട്ടിൽ താമസിക്കുന്നവർ, കാടുകളിൽ താമസിക്കുന്ന നമ്മുടെ ചപ്പോ ചവറോ ജീവിക്കുന്ന ആ ആദിവാസികൾക്ക് കല്യാണം കഴിഞ്ഞെങ്കിലും നമ്മളെപ്പോലെ തന്നെ വലിയ ചടങ്ങുകളെല്ലാം ഉണ്ട്. നിങ്ങൾക്ക് വാട്സപ്പിലെല്ലാം കാണാം. എല്ലാ ജാതിയിലും മതത്തിലുമുള്ളവർക്കും ഗുണമുള്ള സ്ഥാപനമായി ഈ സ്ഥാപനത്തെ അള്ളാഹു മാറ്റിത്തരട്ടെ എന്ന് ദുആ ചെയ്യുകയും സാധുക്കൾക്ക് കുറച്ച് ലാഭം കുറച്ച് നിങ്ങൾ സാധുക്കൾക്ക് കൊടുക്കണം എന്ന് കൂടി ഉപദേശിക്കുന്നു. അസ്സലാമു അലൈക്കും.
ಹಾಗೆಯೇ ಶ್ರೀ ಗುರುದೇವ ದತ್ತ ಸಂಸ್ಥಾನಂನ ಶ್ರೀ ಶ್ರೀ ಗುರುದೇವಾನಂದ ಸ್ವಾಮೀಜಿಯವರಿಗೆ ತಾನಾಜಿಯವರು ಒಂದು ಸ್ಮರಣಿಕೆಯನ್ನು ನೀಡಬೇಕು ಅಂತ ಹೇಳಿ ವಿನಂತಿಸ್ತಾ ಇದ್ದೇನೆ.
ഇങ്ങനെ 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 ഇങ്ങ് വാ, ഇങ്ങ് വാ.
ಗುರುದೇವಾನಂದ ಸ್ವಾಮೀಜಿಯವರಿಗೆ ಈ ಸಂಸ್ಥೆಯ ಪಾಲುದಾರರಾಗಿರ್ತಕ್ಕಂಥ ತಾನಾಜಿಯವರು ಸ್ಮರಣಿಕೆಯ ಮರಳಿಸಿದ್ದಾರೆ.
ಹಾಗೆ ರೆವರೆಂಡ್ ಫಾದರ್ ಐವನ್ ಮೈಕೆಲ್ ರಾಡ್ರಿಗಸ್ ರವರಿಗೆ ಒಂದು ಸ್ಮರಣಿಕೆಯನ್ನು ನೀಡಬೇಕು ಅಂತ ಹೇಳಿ. ಇಲ್ಲಿ R J gold and diamonds ಉದ್ಘಾಟನೆ ರೀತಿಯಲ್ಲೇ ನಮ್ಮ ಫ್ಯಾಷನ್ ವರ್ಲ್ಡ್ ಕೂಡ ಇದೆ. ಮೂರು ಧರ್ಮಗುರುಗಳು ಅದನ್ನು ಕೂಡ ಉದ್ಘಾಟಿಸಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿಸ್ತೇನೆ. ಕಳೆದ ಇಪ್ಪತ್ತು ವರ್ಷಗಳಿಂದ ವಿಟ್ಲದಲ್ಲಿ ಕಾರ್ಯಾಚರಿಸುತ್ತಿರುವಂತಹ ರಾಜಧಾನಿ ಜ್ಯುವೆಲ್ಲರ್ಸ್ ಈಗ ನವೀಕೃತಗೊಂಡು ಪುನರ್ನಾಮಕರಣಗೊಂಡು R J gold and diamonds ಅಂತ ಅಂತ ಹೇಳುವಂತಹ ಹೆಸರಿನಲ್ಲಿ ಹೊಚ್ಚ ಹೊಸ ಶೋರೂಮ್ ಅನ್ನ ಇವತ್ತು ಇಲ್ಲಿ ಮೂರು ಧರ್ಮದ ಧರ್ಮಗುರುಗಳು ಉದ್ಘಾಟಿಸಿದ್ದಾರೆ. R J gold and diamonds ವಿಟ್ಲದಲ್ಲಿ ಪ್ರಧಾನ ಕಚೇರಿಯನ್ನು ಹೊಂದಿದ್ದು, ಅದೇ ರೀತಿಯಲ್ಲಿ
ಹಾ ಅದೇ.
ವಿಟ್ಲ ಅಲ್ಲದೆ ಉಪ್ಪಿನಂಗಡಿ, ಬೆಳ್ತಂಗಡಿ, ಮೆಲ್ಕಾರ್ನಲ್ಲಿ ಕೂಡ ಆರ್ ಜೆ ಗೋಲ್ಡ್ ಅಂಡ್ ಡೈಮಂಡ್ಸ್ನ ಶೋರೂಮ್ ಅನ್ನ ಆ, ಹೊಂದಿದೆ. ಹಾಗೆ ಇನ್ನು ಕೆಲವೇ ದಿವಸಗಳಲ್ಲಿ ಬೆಳ್ತಂಗಡಿಯಲ್ಲಿ ಹೊಸ ಶೋರೂಮ್ ಅನ್ನ ಉದ್ಘಾಟನೆ ಕೂಡ ಕಾಣಲಿಕ್ಕಿದೆ. R J gold and diamonds ಈ ಒಂದು ಪರಿಸರಕ್ಕೆ ಹೊಂದುವಂತೆ, ಕರಾವಳಿಯ ಪರಿಸರದ ಜನರಿಗೆ ಹೊಂದುವಂತೆ, ಅವರ ಟೇಸ್ಟ್ ಅನ್ನು ಹೊಂದಿಕೊಂಡು ಗ್ರಾಹಕರಿಗೆ ಬೇಕಾದಂತಹ ಆರ್ನಮೆಂಟ್ ಅನ್ನ, ಜ್ಯುವೆಲ್ಲರಿಯನ್ನ ನೀಡ್ತಾ ಇದೆ. ಅದು ಕೂಡ ಕಡಿಮೆ ವೆಚ್ಚದಲ್ಲಿ, ಕಡಿಮೆ ಮೇಕಿಂಗ್ ಚಾರ್ಜಿನಲ್ಲಿ R J gold and diamonds ಕಾರ್ಯಾಚರಿಸ್ತಾ ಇದೆ. ಇವತ್ತು ಆರ್ ಜೆ ಗೋಲ್ಡ್ ನ ಜೊತೆಗೆ ಫ್ಯಾಷನ್ ವರ್ಲ್ಡ್ ಅಂತ ಹೇಳುವಂತಹ ವಸ್ತ್ರಗಳ ಹೊಸ ಶೋರೂಮ್ ಅನ್ನು ಕೂಡ ಇವತ್ತು ಉದ್ಘಾಟಿಸಲಿಕ್ಕೆ ಉದ್ಘಾಟಿಸಿದ್ದೇವೆ. ಈ ಒಂದು ಎರಡು ಶೋರೂಮ್ನ ಉದ್ಘಾಟನೆಯನ್ನ ಕುಂಬೋಲ್ ಕೆ ಎಸ್ ಆಟಕೋಯ ತಂಗಲ್ ಅವರು, ಹಾಗೆ ಒಡಿಯೂರು ಶ್ರೀ ಗುರುದೇವ ದ- ದೇವಾನಂದ ಸ್ವಾಮೀಜಿಯವರು, ಅದೇ ರೀತಿಯಲ್ಲಿ ವಿಟ್ಲ ಚರ್ಚಿನ ಧರ್ಮಗುರುಗಳಾದಂತಹ ರೆವರೆಂಡ್ ಫಾದರ್ ಐವನ್ ಮೈಕಲ್ ರಾಡ್ರಿಗಸ್ ರವರು, ಮೂರು ಮೂರು ಧರ್ಮದ ಧರ್ಮಗುರುಗಳು ಸೇರಿಕೊಂಡು ಈ ಒಂದು ಸಂಸ್ಥೆಯನ್ನ ಉದ್ಘಾಟಿಸಿದ್ದಾರೆ. ಒಂದು ಸಂಸ್ಥೆ ಅಂತ ಹೇಳುವಾಗ ಅಲ್ಲಿ ಧರ್ಮ, ಜಾತಿ, ಮತ ಭೇದ ಯಾವುದೂ ಇರುವುದಿಲ್ಲ. ಎಲ್ಲರೂ ಒಗ್ಗೂಡಿಕೊಂಡು, ಎಲ್ಲರೂ ಗ್ರಾಹಕರು ಸೇರಿಕೊಂಡು ಒಂದು ಸಂಸ್ಥೆಯನ್ನು ಬೆಳೆಸ್ತಾರೆ. ಅದೇ ರೀತಿಯಲ್ಲಿ R J gold and diamonds ಮತ್ತು ಫ್ಯಾಷನ್ ವರ್ಲ್ಡ್ ಇನ್ನಷ್ಟು ಎತ್ತರಕ್ಕೇರಲಿ, ಯಶಸ್ವಿಯಾಗಲಿ, ಇನ್ನಷ್ಟು ಆ, ಗ್ರಾಹಕರಿಗೆ ತಲುಪಲಿ, ಇನ್ನಷ್ಟು ಶೋರೂಮ್ಗಳು ನಮ್ಮ ಕರಾವಳಿ ಅಲ್ಲದೆ ಕರ್ನಾಟಕ ರಾಜ್ಯಾದ್ಯಂತ R J gold and diamonds ಪಸರಿಸಲಿ. ಅದರ ರೂವಾರಿ ಆಗಿರುವಂತಹ ತಾನಾಜಿ ಅವರು ನಮ್ಮ ಜೊತೆಗಿದ್ದಾರೆ. ಅವರು ಮಹಾರಾಷ್ಟ್ರದಿಂದ ನಮ್ಮ ಊರಿಗೆ ಬಂದು ನಮ್ಮ ಊರಿನವರಾಗಿಯೇ ಇಲ್ಲಿ ಕಾರ್ಯಾಚರಿಸ್ತಾ ಇದ್ದಾರೆ. ಹಾಗೆ ಅವರ ಇಡೀ ತಂಡಕ್ಕೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ರಾಜಧಾನಿ ಜ್ಯುವೆಲ್ಲರ್ಸ್ ಅಂತ ಪ್ರಾರಂಭದಲ್ಲಿ ಇಲ್ಲಿ ರಜಾಕ್ ಹಾಜಿ ಅಂತ ಹೇಳುವಂತಹ ಒಬ್ಬ ವ್ಯಕ್ತಿ ಇವತ್ತು ಸುಳ್ಯದಲ್ಲಿ ಒಂದು ಶಕ್ತಿಯಾಗಿ ಬೆಳೆದಿದ್ದಾರೆ. ಅವರು ಸ್ಥಾಪಿಸಿದಂತಹ ಒಂದು ಸಂಸ್ಥೆ ಇಂದು ತಾನಾಜಿ ಅವರು ಅದನ್ನ ಮುಂದುವರಿಸ್ತಾ ಇದ್ದಾರೆ. ಎಲ್ರಿಗೂ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ.
കേരളത്തിൽ ഞങ്ങൾക്ക് ഒരുപാട് രാജധാനീൻ്റെ ചില ഷോറൂമുകളിൽ നിന്ന് ഇവിടെയുള്ള കർണാടകയിലേക്ക് ആദ്യമായിട്ട് രണ്ടായിരത്തി നാലില് ഈ കർണാടകക്കാരുടെ എല്ലാവരുടെ സപ്പോർട്ടോട് കൂടിയിട്ട് ഞങ്ങളൊരു ചെറിയ സ്ഥാപനം ഇവിടെ തുടങ്ങിയതാണ്. അൽഹംദുലില്ലാ, വളരെ വളരെ ഈ നാട്ടിലെ എല്ലാ ആളുകളുടെയും സപ്പോർട്ടോട് കൂടിയിട്ട് ഞങ്ങൾക്ക് ഈ സ്ഥാപനം ഈ നിലയിലൂടെ എത്തിക്കാൻ വേണ്ടി കഴിഞ്ഞു. അത് ഈ കർണാടകയിലുള്ള സർവ്വസാധാരണമായിട്ടുള്ള എല്ലാ ആളുകളുടെയും സപ്പോർട്ട് കൊണ്ട് മാത്രമാണ് ഞങ്ങൾക്ക് ഈ സ്ഥാപനം ഇങ്ങനെ ഉയരങ്ങൾ ഉയരങ്ങളിലേക്ക് എത്തിക്കാനായതും. അതുപോലെ ഇതിൻ്റെതല്ലാത്ത ബ്രാഞ്ചുകൾ മെൽക്കാറിലും ബെൽത്തങ്ങാടിയിലും ഇവിടെയൊക്കെ ഇതിൻ്റെ ബ്രാഞ്ചുകൾ തുടങ്ങാൻ കഴിഞ്ഞത് ഈ ഞാൻ ഇവിടുത്തെ ഈ ആളുകളുടെ എല്ലാം വകമഴിഞ്ഞ സപ്പോർട്ടോടു കൂടിയാണ്. തുടർന്ന് ഇനി അങ്ങോട്ടേക്കും നിങ്ങളുടെ എല്ലാ ആളുകളുടെ സപ്പോർട്ടും ഞങ്ങൾ പ്രതീക്ഷിക്കുന്നു. എല്ലാ ആളുകൾക്കും ആളുകൾക്ക് വേണ്ടതായിട്ടുള്ള രൂപത്തിലുള്ള എല്ലാ സെലക്ഷൻസും ഞങ്ങളെടുത്തുണ്ട്. അതുപോലെ തന്നെ റീസണബിൾ ആയിട്ടുള്ള പ്രൈസിന് സാധാരണ എല്ലാവരും ഉള്ളതിനേക്കാളും അത് ആളുകൾക്ക് ഉപകാരപ്പെടുന്ന രൂപത്തിലുള്ള മേക്കിങ്ങോടും ചാർജും അതുപോലെ അതർ വേറെ മറ്റ് ചാർജുകളോ മറ്റ് മറ്റ് വിഷയങ്ങളോ ഒന്നും ഇല്ലാത്ത രൂപത്തിൽ സാധാരണ ജനങ്ങൾക്ക് ഉപകരിക്കപ്പെടുന്ന രൂപത്തിലുള്ള മേക്കിംഗ് ചാർജോട് കൂടിയിട്ട് നല്ല നല്ല ന്യൂനതമായ പുതിയ പുതിയ ഡിസൈൻസിലുള്ള ആഭരണങ്ങൾ ഞങ്ങളുടെ നിന്ന് കിട്ടുന്നതായിരിക്കും. ഇതുവരെ ഞങ്ങളോട് സഹകരിച്ച എല്ലാ നാട്ടുകാരും തുടർന്ന് അങ്ങോട്ടേക്കും നിങ്ങളുടെ എല്ലാവരുടെ സഹകരണവും സപ്പോർട്ടും പ്രതീക്ഷിച്ചുകൊണ്ട് എല്ലാവർക്കും കൃതജ്ഞത.
ಇವತ್ತು ಸೌಹಾರ್ದದ ದಿನ. ಯಾಕೆ ಅಂತ ಹೇಳಿದ್ರೆ, ಕಳೆದ ಇಪ್ಪತ್ತು ವರ್ಷಗಳಿಂದ ಏನು ವಿಟ್ಲದಲ್ಲಿ ಉದ್ಯಮ ಮಾಡುತ್ತಂತ ರಾಜಧಾನಿ ಜ್ಯುವೆಲ್ಲರಿ ಇವತ್ತು ನವೀಕೃತಗೊಂಡು ಉದ್ಘಾಟನೆಗೊಂಡಿದೆ. ಈಗಾಗಲೇ ಮೂರು ಧರ್ಮದ ಆ, ನಾಯಕರುಗಳನ್ನ, ಧರ್ಮಗುರುಗಳನ್ನ ಸೇರಿಸಿಕೊಂಡು, ಅದು ಸೈಯದ್ ಆಟಕೋಯ ತಂಗಲ್, ಒಡಿಯೂರು ಸ್ವಾಮಿ, ಅದೇ ರೀತಿ ವಿಟ್ಲ ಇಗರ್ಜಿನ ಫಾದರ್ ಆಗಿರ್ತಕ್ಕಂಥ ಅವರೆಲ್ಲ ಸೇರಿಕೊಂಡು ಒಂದು ಸೌಹಾರ್ದತವಾಗಿ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ತಾನಾಜಿ ಅವರ ನೇತೃತ್ವದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ವಿಟ್ಲದ ಜನರಿಗೆ ಒಂದು ವಿಶ್ವಾಸದ ಒಂದು ಏನು ಅವರ ತೃಪ್ತಿದಾಯಕ ಸೇವೆಯನ್ನು ಮಾಡುವ ಮೂಲಕ ಇಪ್ಪತ್ತು ವರ್ಷವನ್ನು ಪೂರೈಸಿ ಇಪ್ಪತ್ತೊಂದನೇ ವರ್ಷಕ್ಕೆ ಈ ಒಂದು ಸಂದರ್ಭದಲ್ಲಿ ವಿಟ್ಲದ ಮಹಾಜನತೆ ಇವರಿಗೆ ಸಂಪೂರ್ಣವಾದ ಸಹಕಾರವನ್ನು ನೀಡಬೇಕೆಂಬ ವಿನಂತಿಯೊಂದಿಗೆ ಎಲ್ಲಾ ರೀತಿಯ ಶುಭಾಶಯವನ್ನ ಈ ಒಂದು ಸಂಸ್ಥೆಗೆ ನಾನು ಹಾರೈಸ್ತಾ ಇದ್ದೇನೆ. Thank you.
ಇಪ್ಪತ್ತು ವರ್ಷಗಳಿಂದ ವಿಟ್ಲದಲ್ಲಿ ರಾಜಧಾನಿ ಜ್ಯುವೆಲರ್ಸ್ ಅಂತ ಹೇಳುವಂತಹ ಹೆಸರಿನಲ್ಲಿ ವಿಟ್ಲದ ಸುತ್ತಮುತ್ತಲಿನ ಮನೆ ಮಾತಾಗಿರುವಂತಹ ಒಂದು ಈ ಒಂದು ಚಿನ್ನದ ಅಂಗಡಿ ಇವತ್ತು ಆರ್ ಜೆ ಅಂತ ಹೇಳುವಂತಹ ಹೊಸ ಹೆಸರಿನೊಂದಿಗೆ ಮತ್ತೆ ಗ್ರಾಹಕರ ಸೇವೆಗೆ ಸಿದ್ಧವಾಗಿದೆ. ಇದೊಂದು ವಿಟ್ಲದ ಜನತೆಗೆ ಒಂದು ಒಳ್ಳೆಯ ಒಂದು ಸುಸಂದರ್ಭ, ಚಿನ್ನ ಖರೀದಿಸುವ ಒಂದು ಅವಕಾಶ. ಬೆಳೆಯುತ್ತಿರುವ ವಿಟ್ಲಕ್ಕೆ ಒಂದು ಒಳ್ಳೆಯ ಕೊಡುಗೆಯನ್ನು ಕೊಟ್ಟಂತಹ ರಾಜಧಾನಿ ಜ್ಯುವೆಲ್ಲರ್ಸ್ನ ರೂಪಾಂತರಗೊಂಡಂತಹ ಆರ್ ಜೆ ಜ್ಯುವೆಲ್ಲರ್ಸ್ ಇದೊಂದು ಇನ್ನಷ್ಟು ಸೇವೆ ಮಾಡೋ ಮೂಲಕ ಜನರನ್ನ, ಗ್ರಾಹಕರನ್ನ ತಲುಪಲಿ ಅಂತ ಹೇಳಿ ಹಾರೈಸ್ತೇನೆ. ಅವರ ಈ ಒಂದು ಏನು ಪ್ರಾಮಾಣಿಕವಾದ ಸೇವೆ ಅವರನ್ನು ಈ ಒಂದು ಮಟ್ಟಕ್ಕೆ ತಲುಪಿಸಿ ಹೇಳ್ಬೋದು. ಇನ್ನಷ್ಟು ಅವರಿಂದ ಜನರಿಗೆ ಈ ಒಂದು ಚಿನ್ನದ ಸೇವೆ ಸಿಗಲಿ ಅಂತೇಳಿ ಶುಭ ಹಾರೈಸ್ತಾ ಇದ್ದೇನೆ.
ಆರ್ ಜೆ ಗೋಲ್ಡ್ ಆ್ಯಂಡ್ ಡೈಮಂಡ್ಸ್ ಮತ್ತು ಫ್ಯಾಷನ್ ವರ್ಲ್ಡ್ ನ ಉದ್ಘಾಟನೆ ಇದೀಗಾಗಲೇ ಇಲ್ಲಿ ನಡೆದಿದೆ.
R J Gold and Diamonds Fashion World. ಈ ಹಿಂದೆ ರಾಜಧಾನಿ ಜ್ಯುವೆಲ್ಲರ್ಸ್ ಇತ್ತು, ಈಗ ಅದು R J Gold and Diamonds ಆಗಿದೆ. ಕಳೆದ ಇಪ್ಪತ್ತು ವರ್ಷಗಳಿಂದ ವಿಟ್ಲದಲ್ಲಿ ಕಾರ್ಯಾಚರಿಸ್ತಾ ಇದೆ. R J Gold and Diamonds ವಿಟ್ಲದಲ್ಲಿ ಮಾತ್ರ ಅಲ್ಲ, ಮೆಲ್ಕಾರ್ನಲ್ಲಿ, ಬೆಳ್ತಂಗಡಿಯಲ್ಲಿ, ಉಪ್ಪಿನಂಗಡಿಯಲ್ಲಿ, ಈ ನಾಲ್ಕು ಕಡೆ ಕೂಡ R J Gold and Diamonds ಕಾರ್ಯಾಚರಿಸ್ತಾ ಇದೆ. ಆರ್ ಜೆ ಗೋಲ್ಡ್ ಅಂಡ್ ಡೈಮಂಡ್ಸ್ನ ವಿಸ್ತೃತ ನವೀಕರಣಗೊಂಡಂತಹ ಶೋರೂಮ್ ಇದೀಗ ವಿಟ್ಲದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಜೊತೆಗೆ Fashion World Readymade and Textiles ಕೂಡ ಇವತ್ತು ಉದ್ಘಾಟನೆಗೊಂಡಿದೆ. ಸೈಯದ್ ಕೆ ಎಸ್ ಆಟಕ್ಕೋಯ ತಂಗಲ್ ಕುಂಬೋಲ್, ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ ಹಾಗೂ ವಿಟ್ಲ ಚರ್ಚಿನ ಐವನ್ ಮೈಕಲ್ ರಾಡ್ರಿಗಸ್ ರವರು ಮೂವರು ಸೇರಿಕೊಂಡು ಜೊತೆಗೂಡಿ ಈ ಒಂದು ಸಂಸ್ಥೆಯನ್ನ ಇವತ್ತು ಉದ್ಘಾಟನೆ ಮಾಡಿದ್ದಾರೆ. ಇದೀಗ ನಮ್ಮ ಈ ವೇದಿಕೆಯಲ್ಲಿ ಇಲ್ಲಿರುವಂತಹ ಗ್ರಾಹಕರಿಗಾಗಿ ಒಂದು ವಿಶೇಷವಾದಂತಹ ಬಹುಮಾನ ಅಂದ್ರೆ ಡೈಮಂಡ್ ರಿಂಗ್, ಇದನ್ನ ಇವತ್ತು ಇಲ್ಲಿ ಡ್ರಾ ಮಾಡ್ಲಿಕ್ಕಿದೆ. ಇಲ್ಲಿ ಯಾರಿದ್ದಾರೆ ಗ್ರಾಹಕರು, ಯಾರು ಇಲ್ಲಿ ಬಂದು ಕೂಪನ್ ಆಗಿದ್ದಾರೆ, ಸ್ಪಾಟ್ ಅಲ್ಲಿ ಇರುವವರಿಗೆ ಮಾತ್ರ. ಈಗ ಕೂಪನ್ ತೆಗೆದಾಗ ಈ ಸ್ಪಾಟ್ ಅಲ್ಲಿ ಯಾರು ಇರುವುದಿಲ್ಲ ಅಂತವರ ಕೂಪನ್ ಅನ್ನು ನಾವು ಇಲ್ಲಿ ಮಾನ್ಯ ಮಾಡೋದಿಲ್ಲ. ಯಾರು ಸ್ಪಾಟ್ ಅಲ್ಲಿ ಇರ್ತಾರೋ ಅವರ ಕೂಪನ್ ಅನ್ನು ಮಾನ್ಯ ಮಾಡಿಕೊಂಡು ಅವರಿಗೆ ಡೈಮಂಡ್ ರಿಂಗ್ ಅನ್ನು ನೀಡುವಂತಹ ಒಂದು ಸುವರ್ಣ ಅವಕಾಶ. ಆ ನಂತರ ಕೂಡ ಕೆಲವೊಂದು ಡ್ರಾ ನಡೀಲಿಕ್ಕಿದೆ, ಹಲವಾರು ಬಹುಮಾನಗಳು ಕೂಡ ಇದೆ. ಎಲ್ಲ ಗ್ರಾಹಕರು ಸಹಕರಿಸಬೇಕು ಅಂತ ಹೇಳಿ ವಿನಂತಿ. ಪೀಟರ್ ಲಸ್ರಾದರ್ ಅವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ವಿಟ್ಲದಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ರಾಜಧಾನಿ ಜ್ಯುವೆಲ್ಲರ್ಸ್ ಅನ್ನು ಆರಂಭಿಸಿದಂತಹ ರಜಾಕ್ ಹಾಜಿ ಅವರು ಈಗ ಸುಳ್ಯದಲ್ಲಿ ರಾಜಧಾನಿ ಜ್ಯುವೆಲ್ಲರ್ಸ್ ಅನ್ನ ಮಾಲಕರಾಗಿ ಅಲ್ಲಿ ಕೂಡ ತನ್ನ ಛಾಪನ್ನು ಮೂಡಿಸಿದ್ದಾರೆ. ರಜಾಕ್ ಹಾಜಿ ಅವರಿಗೆ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಈ ಒಂದು ಆರ್ ಜೆ ಗೋಲ್ಡ್ ಅಂಡ್ ಡೈಮಂಡ್ಸ್ ನ ಮಾಲಕರು, ಆತ್ಮೀಯರು ಆಗಿರುವಂತಹ ಸ್ಫುರದ್ರೂಪಿ ಯುವಕ, ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ತಾನಾಜಿ ಬಾಬರ್ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಈ ಒಂದು ವೇದಿಕೆಯಲ್ಲಿ ವಿಟ್ಲದ ಯುವ ಮುಂದಾಳು, ಹಲವಾರು ಸಾಮಾಜಿಕ ಕ್ಷೇತ್ರಗಳಲ್ಲಿ ಮುಂಚೂಣಿಯಲ್ಲಿರುವಂತಹ ಶಾಕಿರ್ ಅಳಕೆಮಜಲ್ ರವರಿದ್ದಾರೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಸಿಂಗಾರಿ ಇಕ್ಬಾಲ್ ರವರು ಇತ್ತೀಚೆಗಷ್ಟೇ ಮದುವೆ ವಿವಾಹಿತರಾಗಿದ್ದಾರೆ. ಮದುಮಗ ಸಿಂಗಾರಿ ಸಿಂಗಾರಿ ಇಕ್ಬಾಲ್ ಅವರು ಇದ್ದಾರೆ ನಮ್ಮ ಜೊತೆಗೆ, ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಭಾಗವಹಿಸುತ್ತಿರುವಂತಹ ಈಗಾಗಲೇ ಕಾರ್ಯಕ್ರಮ ನಿರೂಪಣೆಯಲ್ಲಿ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿರುವಂತಹ ಅಬ್ದುಲ್ ಹಮೀದ್ ಗೋಲ್ತಮಜಲು, ನಮ್ಮೆಲ್ಲರ ಕಣ್ಮಣಿ, ನಮ್ಮೆಲ್ಲರ ಮುತ್ತು ಹಮೀದ್ ಗೋಲ್ತಮಜಲು ಕಲ್ಲಡ್ಕ ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದಾರೆ. ಹಾಗೆ ಇಲ್ಲೊಂದು ಗಾಯನ ತಂಡ ಇದೆ, ಅವರನ್ನು ಹಾಗೆ ವಿಶೇಷವಾಗಿ ಪತ್ರಕರ್ತ ಮಿತ್ರರಿದ್ದಾರೆ, ಪ್ರತಿದಿನದ ಮೊಹಮ್ಮದ್ ಅಲಿ ಅವರಿದ್ದಾರೆ, Vtv ಪ್ರಭಾಕರ್ ಅವರು ಹಾಗೂ ಅವರ ಆ, ತಂಡ ಇದೆ. ಹಾಗೆ ನಮ್ಮ ಶಿಲ್ಪಿ ಸದಾಶಿವರವರಿದ್ದಾರೆ, ಬ್ಯಾರಿ ಸಾಹಿತ್ಯ ಅಕಾಡೆಮಿಯ ಶಮೀರ್ ಮುಲ್ಕಿ ಅವರಿದ್ದಾರೆ, ಹಾಗೆ ಅಬೂಬಕರ್ ಅನಿಲಕಟ್ಟೆ ಅವರಿದ್ದಾರೆ. ಎಲ್ಲರನ್ನ ಆತ್ಮೀಯವಾಗಿ ಸ್ವಾಗತಿಸುತ್ತಾ ಇಲ್ಲಿ ಭಾಗವಹಿಸಿರುತ್ತ ಇರುತ್ತ ಇರುವಂತಹ ಆರ್ ಜೆ ಗೋಲ್ಡ್ನ ಹಾಗೂ ಫ್ಯಾಷನ್ ವರ್ಲ್ಡ್ನ ಎಲ್ಲ ಗ್ರಾಹಕರು, ಸಾರ್ವಜನಿಕರು ದಯವಿಟ್ಟು ಫ್ಯಾಷನ್ ವರ್ಲ್ಡ್ನ ಅಶ್ರಫ್ ನಾರ್ಸರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ಅವರಲ್ಲಿ ವಿನಂತಿಸ್ತಾ ಇದ್ದೇನೆ. ಮುತ್ತಲಿಬ್ ನಾರ್ಷಾರ್ ಅವರು ಕೂಡ ವೇದಿಕೆಗೆ ಆಗಮಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ. ಹಾಗೆ ಮುಬೀನ್ ರವರು, ಮುಬೀನ್ ವಿಟ್ಲ ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೆ ಇಲ್ಲಿ ಭಾಗವಹಿಸಿರುವಂತಹ ಎಲ್ಲ ಗ್ರಾಹಕರಿಗೆ, ಸಾರ್ವಜನಿಕರಿಗೆ, ಆತ್ಮೀಯರಿಗೆ ಎಲ್ಲರಿಗೂ ವಿಶೇಷವಾದಂತಹ ಸ್ವಾಗತವನ್ನು ಬಯಸುತ್ತಾ ಆರ್ ಜೆ ಗೋಲ್ಡ್ ಮತ್ತು ಫ್ಯಾಷನ್ ವರ್ಲ್ಡ್ಗೆ ನಿಮ್ಮ ನಿರಂತರವಾದಂತಹ ಸಹಕಾರ ಇರಲಿ ಅಂತೇಳಿ ವಿನಂತಿಸುತ್ತಾ ನಮ್ಮ ಈ ವೇದಿಕೆಯಲ್ಲಿ ಸಿಂಗಾರಿ ಹಾಜಿ ಅವರಿದ್ದಾರೆ. ಸುಲೈಮಾನ್ ಹಾಜಿ ಅವರು ಈ ಒಂದು ಕಾರ್ಯಕ್ರಮಕ್ಕೆ ಶುಭ ಹಾರೈಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ.
ಆಗಮಿಸಿದ ನಮ್ಮ ನಿಮ್ಮೆಲ್ಲರನ್ನು ಬಹಳಷ್ಟು ಪ್ರೀತಿಯಿಂದ ಸ್ವಾಗತಿಸಿದ ರಶೀದ್ ವಿಟ್ಲ ಇವರಿಗೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ನಮ್ಮ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರು ಕೂಡ ಮೌನದಿಂದಲೇ ಈ ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸಿದ್ದಾರೆ. ವಿಶೇಷವಾಗಿ ಎಲ್ಲರಿಗೂ ಕೂಡ ಧನ್ಯವಾದವನ್ನ ಸಮರ್ಪಿಸುತ್ತಾ, ಇದೀಗ ತಾವೆಲ್ಲರೂ ಬಹಳಷ್ಟು ಕಾತರದಿಂದ ಕಾಯ್ತಿರ್ತಕ್ಕಂಥ ಈ ಒಂದು ಅದೃಷ್ಟ ಯಾರಿಗೆ ಎಂಬುದನ್ನ ಕಾದೋಡ್ಬೇಕಾಗಿದೆ. ಯಾರಿಗೆ ಅದೃಷ್ಟ, ಯಾರಿಗೆ ಬಹುಮಾನ? ನಮ್ಮ ಸುಲೈಮಾನ್ ಹಾಜಿ ಅವರು ತಮ್ಮ ದಿವ್ಯ ಹಸ್ತದಲ್ಲಿ ಇದನ್ನ ಅಡಿಯಿಂದ ಮುಡಿವರೆಗೆ ಎಲ್ಲವನ್ನ ತಿರುಗಿಸಿ, ರಶೀದ್ರವರೇ ರಶೀದ್ರವರ ಗಮನಕ್ಕೆ ಎಲ್ಲವನ್ನ ತಿರುಗಿಸಿ, ತಾ ಮುಂದು ನಾ ಮುಂದು ಎಲ್ರಿಗೂ ಕೂಡ ಅವಕಾಶ ಇದೆ. ಅವರು ನಮ್ಮವರು, ಇವರು ನಮ್ಮವರು. ಇಲ್ಲಿ ಡೈಮಂಡ್, ಕ್ಷಮಿಸಿ, ಡೈಮಂಡ್ ನೀಡ್ತಾ ಇದ್ದೇವೆ, ದಯವಿಟ್ಟು ಗಮನಿಸಿ. ಎಲ್ಲವನ್ನ ತಿರುಗಿಸಬೇಕು. ಮೂರು ನಿಮಿಷ ತಿರುಗಿಸಿ, ಮತ್ತು ಮತ್ತು ಬರ್ತಾ ಇದೆ, ಸ್ಟಾಪ್ ಮಾಡಿ. ಅವಕಾಶ ಇನ್ನೂ ನೀಡ್ತಾ ಇಲ್ಲ, ಸಮಯ ಸಾಗಿ ಬರ್ತಾ ಇದೆ. ಬನ್ನಿ ಬನ್ನಿ ಬನ್ನಿ. ಆ ಎರಡು ಜನರಿಗೆ ಅವಕಾಶ ಇದೆ, ಮುಕ್ತಾಯ ಮಾಡ್ತಾ ಇದ್ದೇವೆ. ಇನ್ನು ಕೌಂಟರ್ ಕ್ಲೋಸ್. ಇದೀಗ ಡ್ರಾ. ಇಲ್ಲಿರ್ತಕ್ಕಂಥವರಿಗೆ ಬಹುಮಾನ ಡೈಮಂಡ್. ಯಾರು ಅದರ ಒಡೆಯರು ಎಂಬುದನ್ನ ಕಾದು ನೋಡ್ಬೇಕು. ತಿರುಗಿಸಿ, ಅಡಿಯಿಂದ ಮುಡಿವರೆಗೆ ಯಾವುದು ಕೂಡ ಬಾಕಿ ಆಗ್ಬಾರ್ದು, ಎಲ್ಲವೂ ಕೂಡ ತಿರುಗಿಸಿ. ಅದೃಷ್ಟವಂತರು ಅವರಿಗೂ ಬರಬೇಕು, ಇವರಿಗೂ ಬರಬೇಕು. ಆದರೆ ಒಬ್ಬರಿಗೆ ಮಾತ್ರ ಇಲ್ಲಿ ಅವಕಾಶ. ಇಲ್ಲಿ ಇದ್ದವರಲ್ಲಿ ಒಬ್ಬರಿಗೆ ಮಾತ್ರ ಇದು ಅವಕಾಶ. ಯಾರು ಎಂಬುದನ್ನ ಕಾದ್ನೋಡೋಣ. ತಿರುಗಿಸಿ ತಮ್ಮ ಕೈಯನ್ನ, ಆ ದಿವ್ಯ ಹಸ್ತವನ್ನ ತಿರುಗಿಸಿ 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 ಒಂದನ್ನ ತೆಗೀರಿ. ಪಾರದರ್ಶಕತೆಯಿಂದ ಡ್ರಾ ಮಾಡ್ತಾ ಇದ್ದೇವೆ. ನೋಡಿ, ಬಂದಿದೆ, ಅದೃಷ್ಟವಂತರು ಬಂದಿದ್ದಾರೆ. ಯಾರು ಎಂಬುದನ್ನ ನೋಡೋಣ. ಮೇಗಿನ ಪೇಟೆಯ ನೋಡಿ, ಮೊಬೈಲ್ ನಂಬರ್ ಇನಾಯತ್ ರವರು ಮೊಬೈಲ್ ನಂಬರ್ ಇದೆ, ಅವರು ಇಲ್ಲಿದ್ದರೆ ಮಾತ್ರ ಬನ್ನಿ. Eight nine zero four five three ಒಂದು ಕಾಲ್ ಮಾಡಿ two three eight one eight five. ಇದರಲ್ಲಿ ತಪ್ಪಿರ್ಲಿಕ್ಕಿಲ್ಲ, ಅವರು ಓಡೋಡಿ ಬಂದಿದ್ದಾರೆ, ನಂಬರ್ ಮಿಸ್ ಆಗ್ಲಿಕ್ಕಿರ್ಲಿಕ್ಕಿಲ್ಲ. ನಂಬರ್ ಹೇಳಿ, ಹಾಂ ಕಾಲ್ ಮಾಡಿ, ಕಾಲ್ ಮಾಡಿ. ನೋಡಿ, ಪ್ರಥಮ ಡ್ರಾದಲ್ಲಿ ಬೆಳಿಗ್ಗೆ ಬಂದು ಕಾದು ಕೂತಿದ್ದಾರೆ, ಅವರಿಗೆ ಬಂದಿದೆ. ಹಲವಾರು ಜನರು ಇಲ್ಲಿ ಬರ್ತಿದ್ದಾರೆ, ಹೆಸರನ್ನು ಹಾಕಿದ್ದಾರೆ, ಇಲ್ಲಿಂದ ಹೋಗಿದ್ದಾರೆ. ಡೈಮಂಡ್ ರಿಂಗ್ ಬರ್ತಾ ಇದೆ. ಒಡೆಯರು ಕನಸು ಕಾಣುವುದು. Number eight nine zero four five three two three eight five. Yes, ಬಂದಿದೆ ಆಕರ್ಷಕ ಬಹುಮಾನ. ಕನಸು ಕಾಣುವುದು ಸಹಜ, ನನಸಾಗಿಸುವುದು ಬಹಳ ಕಷ್ಟ. ಹೌದು, ಈ ಒಂದು ವಾಣಿಜ್ಯ ಸಂಕೀರ್ಣದ ಒಡೆಯ ಪೀಟರ್ ಅವರು ಇದೀಗ ತೆಗಿತಾ ಇದ್ದಾರೆ ನೋಡಿ. ಆ ನಂಬರ್ ಬರಲಿ. ಹೆಸರು Shafiya. Two six seven two last number, mobile number two six seven two. ಇದರ Safiya, S H A F. ನೋಡಿ, ಮೊಬೈಲ್ ನಂಬರ್ ಇದೆ, ದಯವಿಟ್ಟು ಆ ಮೊಬೈಲ್ ನಂಬರ್ ಇದ್ದಲ್ಲಿ ಇಲ್ಲಿ ಕಾಲ್ ಮಾಡಿ. Double nine four five zero. ತಮ್ಮ ದಿವ್ಯಾಸ್ತವನ್ನ ಎಲ್ಲ ತಿರುಗಿಸಿ, ಎಲ್ಲವೂ ಸಂಪೂರ್ಣ. ಆ ಬರಲಿ ನೋಡಿ. ಇದರಲ್ಲಿ
Last number five nine seven zero.
Five nine seven zero ಕೊನೆಯ ನಂಬರ್, ಕೊನೆಯ ನಾಲ್ಕು ಸಂಖ್ಯೆ ಫೈವ್ ನೈನ್ ಸೆವೆನ್ ಝೀರೋ. ಆಕರ್ಷಕ ಬಹುಮಾನವನ್ನ ಪಡೀತಾ ಇದ್ದಾರೆ ಬೇಗಿನ ಪೇಟೆ ಜನ. ಅದೇ ಇನ್ನೋರ್ವ ಶ್ರೀಯುತರು ಕೂಡ ಬನ್ನಿ. ಪೀಟರ್ ಅವರು ಇದನ್ನು ಹಸ್ತಾಂತರ ಮಾಡಬೇಕು. ಆಕರ್ಷಕ ಬಹುಮಾನವನ್ನ ಪಡ್ಕೊಳ್ತಾ ಇದ್ದಾರೆ. ಇದಾಗಿದೆ ಅದೃಷ್ಟ. ಅದೃಷ್ಟ ಯಾರಿಗೆ?